ಹಾಯ್ ಎಲ್ಲ ನಮ್ಮ ಮಂದಿಗೆ, ಎಲ್ಲರೂ ಹೆಂಗದಿರಿ, ಎಲ್ಲರೂ ಆರಾಮದಿರಿ ಅಂತ ನಾ ಅನ್ಕೊಂಡೇನಿ. ಇವತ್ತು ನಾನು ನಿಮಗೆ ತೋರ್ಸಾಕತ್ತಿರೋದು ಹರ್ಷಕಲಾ ಕೈಮಗ್ಗ ಮೇಳ. ಇದ್ರ ಕಂಪ್ಲೀಟ್ ಅಡ್ರೆಸ್ ಈಗ ನಿಮ್ಗೆ ಬ್ಯಾನರ್ ತೋರಿಸಿದ್ನಲ್ರಿ, ಅದ್ರೊಳಗೆ ಐತಿ. ನಿಮ್ಗೆ ಬೇಕಂದ್ರೆ ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗೂ ಲೊಕೇಶನ್ ಹಾಕಿರ್ತೀನಿ. ಆ್ಯಂಡ್ ಮುಂದೆ ಇದ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನಿಮ್ಗೆ ಒಂದೇ ಏನು ಇಂಟಿಮೇಷನ್ ಕೊಡ್ಬೇಕಂದ್ರೆ, ಇದು 19th January 19th 2025 last date ರೀ ಬೆಂಗಳೂರಿನಾಗ. ಆ್ಯಂಡ್ ನಾನು ಈ ವಿಡಿಯೋ ಅಪ್ಲೋಡ್ ಮಾಡೋದು ಭಾಳ ಭಾಳ ಲೇಟ್ ಆಯ್ತು. ಸೊ ಸ್ಯಾಟರ್ಡೇ ಈವ್ನಿಂಗ್ ಇವತ್ತು ನಾನು ಅಪ್ಲೋಡ್ ಮಾಡತ್ತೀನಿ ಇದನ್ನು. ಸೊ ಪ್ಲೀಸ್ ಸಂಡೇ ಯಾರ್ಯಾರು ಏನೇನು ಇಷ್ಟ ಆಗ್ತಾವೆ ಹೋಗಿ ನೀವು ಪರ್ಚೇಸ್ ಮಾಡ್ಬೋದು. ಅಟ್ಲೀಸ್ಟ್ ನೀವು ಒಂದು ವಿಸಿಟರು ಕೊಟ್ಟು ಬರ್ಬೋದು, ನೆಕ್ಸ್ಟ್ ಟೈಮ್ ಇದ್ದಾಗ ನೋಡ್ಬೋದು. ಸೊ ನೆಕ್ಸ್ಟ್ ಇವ್ರು ಬಂದು ಮೇಳ ಬಂದು ಮಂಡ್ಯ ಒಳಗೆ ಐತಂತ ಅಲ್ಲಿ ಇವ್ರದ್ದವ್ರಿಗೆ ಕೇಳಿದೆ ನಾನು. ಓಕೆ, ನೆಕ್ಸ್ಟ್ ಏನು ಪಾಯಿಂಟ್ ಹೇಳ್ಬೇಕಂದ್ರೆ, ಇದು ಒಂದು ನಮ್ದು ಇಂಡಿಯಾದ ಟ್ರೆಡಿಷ್ನಲ್ ಹ್ಯಾಂಡ್ಲೂಮ್ ಪ್ರಾಡಕ್ಟ್ಸ್ನ ಶೋಕೇಸ್ ಮಾಡುವಂತಹ ಮೇಳ ಆಗ್ಯದ ರೀ. ಇದನ್ನು ಬಂದು ನಮ್ದು Union Ministry of Textiles, the government, state government ಮತ್ತು ಕಾವೇರಿ Handlooms ಎಲ್ಲರೂ ಸೇರಿಕೊಂಡು ಆರ್ಗನೈಸ್ ಮಾಡ್ತಾರೆ ಪ್ರತಿಯೊಂದು ಸಿಟಿ ಒಳಗೆ. ಸೊ ಇದನ್ನು ಯಾಕಪ್ಪ ಮಾಡ್ತಾರೆ ಇವ್ರು ಅಂತಂದ್ರೆ, ಇದ್ರೊಳಗೆ ಏನೇನು ಇರ್ತೈತಿ ಫಸ್ಟ್ ಅಂತ ನೀವು ಯೋಚನೆ ಮಾಡತ್ತಿದ್ರೆ, ಇಲ್ಲಿ ಬಂದು ನಿಮ್ಗೆ ಕಾಟನ್ ಸೀರೆ, ಸಿಲ್ಕ್ ಸೀರೆಸ್, dhotis, handkerchiefs, blankets, towels, ಆಮೇಲೆ ಬೇರೆ ಬೇರೆ ಡಿಫ್ರೆಂಟ್ ಸ್ಪೆಷಲ್ ಪ್ರಾಡಕ್ಟ್ಸ್ ಇರುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಚಿಕ್ಕ ಮಕ್ಕಳದ್ದು ಟಾಯ್ಸ್, ಗಿಫ್ಟಿಂಗ್ ಐಟಮ್ಸ್ ಮತ್ತು ಸ್ಟೇಷ್ನರಿ ಐಟಮ್ಸ್ ಎಲ್ಲ ಅದಾವ್ರಿ. ಇದನ್ನು ಯಾಕೆ ಗೌರ್ಮೆಂಟ್ನವ್ರು ಇದೆಲ್ಲ ಮಾಡ್ತಾರೆ ಅಂತಂದ್ರೆ, ಹ್ಯಾಂಡ್ಲೂಮ್ ಪ್ರಾಡಕ್ಟ್ಸ್ ಯಾರ್ಯಾರೆಲ್ಲ ಕೈಯಿಂದ ಮಾಡ್ತಾರಲ್ಲ ವಸ್ತುಗಳನ್ನು, ಅವ್ರಿಗೊಂದು ಮಾರ್ಕೆಟ್ ಕಲ್ಪಿಸ್ಕೊಡಾಕ ಮಾಡ್ತಾರೆ. ಆ್ಯಂಡ್ ಅವ್ರಿಗೆ ಈಸಿಯಾಗಿ ಸೇಲ್ಸ್ ಆಗಲಿ ಹ್ಯಾಂಡ್ಲೂಮ್ ಪ್ರಾಡಕ್ಟ್ಸ್ ಅಂಥೇಳಿ ಮಾಡ್ತಾರೆ. ಆ್ಯಂಡ್ ಥರ್ಡ್ ಒನ್, ಇದೆಲ್ಲ ಅಷ್ಟು ಈಸಿ ಇಲ್ಲರಿ, ಕೈಯಿಂದ ಮಾಡೋ ವಸ್ತುಗಳು it is not easy, ಅದು ಈಸಿ ಟಾಸ್ಕ್ ಅಲ್ವೇ ಅಲ್ಲ. ಸೊ ವೆರಿ ಡಿಫಿಕಲ್ಟ್ ಆ್ಯಂಡ್ ಭಾಳ ತಲಿಬೇಕ್ರಿ ಇದಕ್ಕೆ, ಟ್ಯಾಲೆಂಟೆಡ್ ಪೀಪಲ್ ಮಾತ್ರ ಮಾಡೋಕ್ಕಾಕೈತಿ. ಸೊ ಅಂಥವ್ರನ್ನ ರೆಕಗ್ನೈಸ್ ಮಾಡೋಕ್ಕೆ ಗೌರ್ಮೆಂಟ್ ಈ ಒಂದು ವೇದಿಕೆನ ಕಲ್ಪಿಸ್ಕೊಡ್ತೈತೆ ಅಂತ ಹೇಳ್ಬೋದು ನಾನು. ಓಕೆ, ಫೈನ್. ಇಷ್ಟು ನಿಮ್ಗೆ ಯಾಕಿದು ರಾಷ್ಟ್ರೀಯ ಏನು ಹರ್ಷಕಲಾ ಕೈಮಗ್ಗ ಮೇಳ ಮಾಡ್ತಾರೆ ಅನ್ನೋದು ಗೊತ್ತಾಯ್ತು. ಸೊ ಏನದಾವ ಅಂತೇಳಿ ನೋಡೋಕೆ ಹೋದ್ರೆ, ನೀವು ಫಸ್ಟ್ ನೋಡಿದ್ರಿ ಅಲ್ಲಿ ಪಿಂಗಾಣಿ ಐಟಮ್ಸ್ ಇದ್ದವು. ವಾವ್, ಅಲ್ಲಂತೂ ಎಷ್ಟು ವೆರೈಟೀಸ್ ಇದ್ದವು ಅಂದ್ರೆ ಅದೊಂದು 1000, ಮೋರ್ ದೆನ್ 1000 ವೆರೈಟೀಸ್ ಇದ್ವು. ಅದಾದ್ಮೇಲೆ ಬುಕ್ ಸ್ಟಾಲ್ ಇತ್ತು ರೀ. ಬುಕ್ ಸ್ಟಾಲ್ ಬಂದು ಬರೀ 99 ರುಪೀಸಿಗೆ ನಿಮ್ಗೆ ಬುಕ್ಸಲ್ಲೇ ಸೇಲ್ ಆಗಕತ್ತಾವ. ಅದಾದ್ಮೇಲೆ ಇಲ್ಲಿ ನೋಡ್ರಿ ಐಟಮ್ಸ್ ಎಷ್ಟು ಬ್ಯೂಟಿಫುಲ್ ಆ್ಯಂಡ್ ವೆರಿ ಯೂನಿಕ್ ಆಗದಾವ. ಇದು ಬಂದು ವಾಲ್ ಹ್ಯಾಂಗಿಂಗ್ಸ್, ಅಂದ್ರೆ ನೀವು ಯಾರ್ಯಾರು ಹೊಸ್ದಾಗಿ ಮನೆ ಕಟ್ಸತ್ತೀರಿ, ಆಮೇಲೆ ಯಾರ್ಯಾರು ಗೃಹ ಪ್ರವೇಶಕ್ಕೆ ನೀವು ಏನಾದ್ರು ಗಿಫ್ಟ್ ಮಾಡ್ಬೇಕಂತದೀರಿ, ಆಮೇಲೆ ಹೊಸ್ದಾಗಿ ಶಾಪ್ ಇದೆ, ಸೊ ಇಂಥದಕ್ಕೆಲ್ಲ ನೀವು ಇದನ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಯಾರ್ಯಾರು ಇವೆಂಟ್ ಆರ್ಗನೈಸ್ ಮಾಡ್ತಿರ್ತೀರಿ, ಇವಾಗ ವೆಡ್ಡಿಂಗ್ ಆಗಲಿ, ಬರ್ಡೇ ಪಾರ್ಟೀಸ್ ಆಗಲಿ, ಅಥವಾ ಸೀಮಂತಕ್ಕೆ, ಇಂಥದಕ್ಕೆಲ್ಲ ನೀವು ಇದನ್ನು ಯೂಸ್ ಮಾಡ್ಬೋದು ರೀ. ಇಲ್ಲಿ ನೋಡ್ರಿ ಗಣೇಶ ಎಷ್ಟು ಚಂದ ಮಾಡ್ಯಾರ ಅದನ್ನು ಅವರು, ವಂಡರ್ಫುಲ್. ಸೊ ಇಲ್ಲಿಂದ ನಿಮಗೆ ಎಂಟ್ರಿ ಆಕೈತಿ. ಇದು 2025 ಜನವರಿ ತಿಂಗಳಲ್ಲಿ ನಡೆದಿರೋದು, ಜನವರಿ 5th start ಆಗೈತಿ. ಆ್ಯಂಡ್ ನಾನು ಭಾಳ ಲೇಟಾಗಿ ಅಪ್ಲೋಡ್ ಮಾಡೀನಿ, I am so sorry for that. Okay, ಇಲ್ಲಿ ನೋಡ್ರಿ ಫಸ್ಟ್ ಎಂಟ್ರಿ ಆದ ತಕ್ಷಣ ನನಗೆ ಇದು ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತ್ರಿ. ನನ್ನ ಕೈ ಮಗ್ಗ ನನ್ನ ಹೆಮ್ಮೆ. ಸೊ ಇಂಥದಕ್ಕೆಲ್ಲ ನಾವು ಪ್ರೋತ್ಸಾಹ ಕೊಡೋಣ, ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ನಾವು ಇಂಥಲ್ಲಿ ಬಂದು ಖರೀದಿ ಮಾಡೋಣ. ಸೊ ಡೈರೆಕ್ಟ್ ಅವರೇ ಯಾರು ಅದನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾರೋ ಅಲ್ಲ ಅವರೇ ಬಂದಲ್ಲಿ ಸೇಲ್ ಮಾಡಕತ್ತಾರೆ ರೀ. ಸೊ ನಿಮ್ಗೆ ಅವ್ರಲ್ಲಿ ಅಲ್ಲಿ GSTನೂ ಬರಂಗಿಲ್ಲ, ನಿಮ್ಗೇನು ಟ್ಯಾಕ್ಸು ಇರಂಗಿಲ್ಲ. ಇನ್ನೂ ನಿಮ್ಗೆ 5 to 10% ಕಡಿಮೆ ಬೆಲೆ ಒಳಗೆ ನಿಮ್ಗೆ ಖರೀದಿ ಮಾಡ್ಬೋದಲ್ಲೇ. ಆ್ಯಂಡ್ ನಂಗೆ ಇವ್ರದ್ದೇನು ಇಷ್ಟ ಆತಂದ್ರೆ ಅವ್ರು ಹೆಂಗೆ ಮಾಡ್ತಾರೆ ಅದನ್ನ ಅನ್ನೋದಕ್ಕೆಲ್ಲ ತೊಗೊಂಬಂದು ಐಟಮ್ಸ್ ಇಟ್ಕೊಂಡಿದ್ರು. ಮತ್ತು ಚರಕ ಅಂತಾರಲ್ಲ ಅದನ್ನೆಲ್ಲ ಇಟ್ಟಿದ್ರು ಅವ್ರು. ನೋಡ್ರಿ ಅಲ್ಲಿ ಒಂದು ಬ್ಲ್ಯಾಕ್ ರೆಡ್ ಗ್ರೀನ್ ಕಲರ್ದವ್ರು ಇದು ಇಟ್ಕೊಂಡಿದ್ರು. ಸೊ ಅದರಿಂದ ಅವ್ರಲ್ಲಿ ಪ್ರಿಂಟ್ ಮಾಡತ್ತಿದ್ರು ಬಟ್ಟೆ ಮೇಲೆ ಲೈವ್ ಆಗೇ ತೋರ್ಸಾಕತ್ತಿದ್ರು. ವೆರಿ ಬ್ಯೂಟಿಫುಲ್, ನನಗಂತೂ ಭಾಳ ಇಷ್ಟ ಆಯ್ತು. ಇವ್ರದ್ದೊಂದು ಸ್ಯಾಂಪಲ್ ಪೀಸಲ್ಲಿ ಒಂದು ಸೀರೆ ಉಡ್ಸಿದ್ರು ನೋಡ್ರಿ, ಹಿಂಗೇನು ಮಾಡತ್ತಾರಲ್ಲ ಪ್ರಿಂಟಿಂಗ್ ಅವ್ರು ಅದನ್ನು. ಸೊ ಅದನ್ನು ಗ್ರೀನ್ ಕಲರ್ ಸೀರೆ ಒಂದು ಗೊಂಬಿಗೆ ಹಾಕ್ಯಾರ, ಅದಂತೂ ಗಿಚ್ಚು ಬಂದೈತ್ರಿ ಅದು ಸ್ಯಾರಿ. ವೆರಿ ವೆರಿ ಯೂನಿಕ್ಕಾಗಿ ಬಂದೈತೆ ಅದು. ನೋಡ್ರಿ ಇದು ಸ್ಯಾರಿನ ಹೇಳಕತ್ತಿದ್ದೆ, parrot green sari, wow very beautiful. ಅದಾದಮೇಲೆ ನೆಕ್ಸ್ಟ್ ಆ್ಯಸ್ ಯೂಶ್ವಲ್ ಟವಲ್ಸ್ ಮತ್ತು ಬೆಡ್ಶೀಟ್ ಅಂತ, ಕರ್ಚಿಫ್ಸ್ ಅಂತ, ಆಮೇಲೆ ಸ್ಟಾಲ್ಸ್ ಎಷ್ಟೊಂದು ಅದಾವಂದ್ರೆ ಎಲ್ಲೆಲ್ಲಿಂದ ಬಂದಾರಂದ್ರೆ ವೆಸ್ಟ್ ಬೆಂಗಾಲ್, ನಾಗ್ಪುರ್, ಕಾಶ್ಮೀರ್, ಲಕ್ನೋ, ಈ ರೀತಿ 108 ಕಡೆಯಿಂದ, ಬೀದರ್, ಗುಲ್ಬರ್ಗ, ಇಳಕಲ್, ಸೊ ಈ ಕಡೆ ಎಲ್ಲ ಕಡೆಯಿಂದನೂ ಬಂದಾರೆ ಜನ. ಆ್ಯಂಡ್ ಅವ್ರವ್ರದ್ದೇನು ಪರ್ಟಿಕ್ಯುಲರ್ ಅದಾವಲ್ಲ ಟ್ರೆಡಿಷ್ನಲ್ ಅವೆಲ್ಲನೂ ಅಲ್ಲೇ ಡಿಸ್ಪ್ಲೇ ಮಾಡ್ಯಾರ್ರಿ. ಆ್ಯಂಡ್ ಪ್ರತಿಯೊಂದು ಒಂದಕ್ಕಿಂತ ಒಂದು ಭಾಳ ಚಂದ ಅದಾವ. ಆ್ಯಂಡ್ ನಾನು ನಿಮ್ಗೆ ಇಲ್ಲಿ ಬಡ ಬಡ ಅಂತ ತೋರ್ಸಾಕತ್ತೀನಿ, ಯಾಕಂದ್ರೆ ವೀಡಿಯೋ ಭಾಳ ಲೆಂತ್ ಆಕೈತಿ. ಆ್ಯಂಡ್ ನಾ ಎಡಿಟಿಂಗ್ ವೆರಿ ಫಾಸ್ಟಾಗಿ ಮಾಡೇನಿ ಇದನ್ನು, because ನಾಳೆ ಲಾಸ್ಟ್ ಡೇ ಇರೋದ್ರಿಂದ ಎಲ್ಲರಿಗೂ ಇನ್ಫಾರ್ಮೇಷನ್ ಗೊತ್ತಾಗಲಿ ಅಂಥೇಳಿ. ಆ್ಯಂಡ್ ಸ್ಯಾರೀಸ್ ಕಲೆಕ್ಷನ್ಸ್ ಮಾತ್ರ ಅತ್ಯದ್ಭುತ, ಒಂದೊಂದು ವೆರೈಟಿ ವೆರೈಟಿ. ಇವಾಗ ನೀವೇನು ಸೀರಿಯಲ್ ಒಳಗೆ, ಮೂವೀಸ್ ಒಳಗೆ, ಶಾರ್ಟ್ ಮೂವೀಸ್ ಒಳಗೆ ನೋಡ್ತಿರ್ತೀರಲ್ಲ, ಸೊ ಆ ಥರದ ಸೀರೀಸ್ ಮೇ ಬಿ ಇಲ್ಲೇ ಖರೀದಿ ಆಗ್ತಾವೇನೋ ಅನ್ಸುತ್ತೆ ನನಗೆ. Because ಅಷ್ಟು ವೆರೈಟಿ ಆ್ಯಂಡ್ ಯೂನಿಕ್ ಕಲೆಕ್ಷನ್ಸ್ ಇತ್ತು ರೀ ಅಲ್ಲೇ. Specially West Bengal and Kashmiri sarees ಅಂತೂ ಭಾಳ ಭಾಳ ಚಲೋ ಇದ್ದವು ಅವು. ಆ್ಯಂಡ್ ಸ್ವಲ್ಪ ಕಾಸ್ಟ್ಲಿನೂ ಅನ್ನಿಸ್ತಾವೆ, because ಅದು ಏನು ಕ್ವಾಲಿಟಿ ಐತಿ ಮತ್ತು ಅದು ಏನು ವರ್ಕ್ ಐತಲ್ಲ ಅವ್ರದ್ದು, ಆ ವರ್ಕ್ ಪ್ರಕಾರ ಆ ರೇಟ್ ಏನಿದೆ ಅಷ್ಟು ಕರೆಕ್ಟಾಗೇ ಇದೆ. ಆ್ಯಂಡ್ ನೀವು ಹಂಗೆ ನೋಡ್ಕೋತ ಹೋದ್ರೆ ಬರೇ ಜಾಸ್ತಿ ಅಲ್ಲೇ ಹೆಣ್ಮಕ್ಳ ಐಟಮ್ಸ್ ಅದಾವೆ ರೀ. ಸೀರೆ ಆಗಲಿ, ಕುರ್ತೀಸ್ ಆಗಲಿ, ನಿಮ್ಗೆ ರೆಡಿಮೇಡು ಸಿಗ್ತಾವೆ. ಅದು ಬಿಟ್ಟು ಏನಂದ್ರೆ ಸ್ಟಿಚ್ ಮಾಡ್ಬೋದು ನೀವು, ಮಟೀರಿಯಲ್ ಸಿಗ್ತಾವೆ, ಡ್ರೆಸ್ ಮಟೀರಿಯಲ್. ಆಮೇಲೆ ಬ್ಯಾಗ್ಸ್ ಅದಾವೆ. ಆ್ಯಂಡ್ ಬೆಡ್ಶೀಟ್ ಮತ್ತು ಬ್ಲ್ಯಾಂಕೆಟಲ್ಲಂತೂ ವೆರೈಟೀಸ್ 108 ಅದಾವೆ ರೀ. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, 1000ಗೆ 4 ಪೀಸ್ ಕುರ್ತಾ ಕೊಡತ್ತಾರೆ ನಿಮ್ಗೆ. 500 ರುಪೀಸ್ಗೆ 2 ಪೀಸ್ ಕುರ್ತಾ, ಅದು cotton kurta, pure cotton kurta ಕೊಡತ್ತಾರೆ. So ಬರೀ ಹೆಣ್ಮಕ್ಳಿಗೆ ಅಂದ್ರೆ ಗಂಡು ಮಕ್ಳಿಗೆಲ್ಲ ಅದಾವ ಅಂದ್ರೆ ನೀವು ಆಲ್ರೆಡಿ ನೋಡಿದ್ರಿ ಅಲ್ಲಿ ಅವ್ರಿಗೂ ಖಾದಿ ಕಾಟನ್ ಒಳಗೆ ಏನದಾವ ಶರ್ಟ್ ಪೀಸಸ್ ಮತ್ತು ಕುರ್ತಾಸ್ ಇದಾವೆ ಅವ್ರಿಗೆ. ಆಮೇಲೆ ಡ್ರೆಸ್ ಮಟೀರಿಯಲ್ಸ್ ಆ್ಯಸ್ ಯೂಶ್ವಲ್ ಹೆಣ್ಮಕ್ಳಿಗೆ ಏನು ಅದೆಲ್ಲ ಇದಾವೆ. ಮತ್ತು ಸ್ಯಾರೀಸ್ ಕಲೆಕ್ಷನ್ಸ್ ಅಂತೂ ನನಗೆ ಭಾಳ ಭಾಳ ಅಂದ್ರೆ ಭಾಳ ಲೈಕ್ ಆತ್ರಿ. ಆಮೇಲೆ ಅಲ್ಲಿ ಕಂಬಳಿ ಸತ್ಯಕ್ಕೆ ಮಾರಾಕ್ ಕುಂತಿದ್ರು, ಕೌದಿ ಇದ್ವು. ಆದ್ರೆ ಅದ್ರೊಳಗೆ ಭಾಳ ವೆರೈಟೀಸ್ ಇದ್ದವು ರೀ, ನಾರ್ಮಲ್ ಇರಲಿಲ್ಲ. ಅಂದ್ರೆ ನೀವು ಎಲ್ಲೂ ಅದನ್ನ ನೋಡಿರಂಗಿಲ್ಲ, ಅಷ್ಟು ಡಿಫ್ರೆಂಟ್ ಆಗಿದ್ದವು. ಆ್ಯಂಡ್ ಈ ಸ್ಯಾರಿ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಆಗೈತಿ. ಆ್ಯಂಡ್ ಎಲ್ಲ ಮೆತ್ತ ಮೆತ್ತಗದಾವು, ಎಲ್ಲ ಸ್ಮೂತ್ ಅದಾವ.
ಹಾರ್ಡಿಲ್ಲ ಯಾವುದು. ಆ್ಯಂಡ್ ಇಲ್ಲ ಇದು ಲೋ ಕ್ವಾಲಿಟಿ, ಇದು ಇಷ್ಟು ಪೇ ಮಾಡೋದಲ್ಲ, ಡಬಲ್ ರೇಟ್ ಹಚ್ಚಾರ ಅಂಥೇಳಿ ನಮಗೊಂಚೂರು ಅನ್ಸೋದೇ ಇಲ್ಲ. ಅಷ್ಟು ನೀಟಾಗಿ, ಅಷ್ಟು ಬ್ಯೂಟಿಫುಲ್ಲಾಗಿ ಒಂದೊಂದು ಪ್ರಾಡಕ್ಟು ಒಂದೊಂದನ್ನು ಮೀರ್ಸೋ ಹಂಗದಾವ್ರಿ. ಬಟ್ ಅಲ್ಲಿ ಕುತ್ಕೊಂಡಿರೋರು ಎಲ್ಲರೂ ಪಾಪ ಭಾಳ ಸಪ್ಪೆ ಮೋರೆಯಿಂದ ಕುತ್ಕೊಂಡಿದ್ರು, ಯಾಕಂದ್ರೆ ಜಾಸ್ತಿ ಸೇಲ್ ಆಗಿಲ್ಲ ಅಂತ ಅವ್ರದ್ದು ಈ ವರ್ಷ ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ದಕ್ಕಿಂತ. ಆ್ಯಂಡ್ ಸೆಕೆಂಡ್ ಇನ್ನೊಂದು ಏನು ಮೇನ್ ಪಾಯಿಂಟ್ ಹೇಳ್ಬೇಕಂದ್ರೆ, ಇಲ್ಲಿ ಏನು ಮಾರಾಟಗಾರರು ಬಂದು ಅದಾರಲ್ರಿ, ಅಲ್ಲಿ ಎಲ್ಲ ಸ್ಟೋರ್ ಹಾಕೊಂಡು ಕುತ್ಕೊಂಡಿದಾರಲ್ಲ, ಇವರೆಲ್ಲ ಅಲ್ಲಿ ಸ್ಟೋರ್ ಹಾಕಕ್ಕೆ ಅವ್ರು ಏನೂ 1 ರೂಪಾಯಿನೂ ಪೇ ಮಾಡಿಲ್ಲ ಅಂತ್ರಿ. ಅದು ಗೌರ್ಮೆಂಟ ಪೇ ಮಾಡ್ತೈತೆ ಅಂತ, ಸ್ಟೇಟ್ ಗೌರ್ಮೆಂಟ ಕಂಪ್ಲೀಟ್. ಅವ್ರದ್ದು ಏನು 3-4 ಡೇಸ್ ಅಲ್ಲಿ ಇರ್ತಾರೆ, ಅದು ಸ್ಟೇಯಿಂಗ್, ಟ್ರಾನ್ಸ್ಪೋರ್ಟೇಷನ್, ಅವ್ರದ್ದು ಫುಡ್ ಎಲ್ಲ ಗೌರ್ಮೆಂಟೇ ಪೇ ಮಾಡೋದಂತ. ಇವ್ರು ಜಸ್ಟ್ ಅಲ್ಲೆಲ್ಲ ಅವ್ರ ಸಾಮಾನು ತೊಗೊಂಡು ಬಂದು ಕುತ್ಕೊಂಡು ಡಿಸ್ಪ್ಲೇ ಮಾಡಿ ಸೇಲ್ ಮಾಡೋದು ಒಂದೇ ಅವ್ರ ಕೆಲಸ ರೀ. ಬಟ್ ಎಲ್ಲ ಕೈಯಿಂದ ಮಾಡಿರೋದ್ರಿಂದ, ಅಂದರೆ ಎಲ್ಲ Handlooms ಆಗಿರೋದ್ರಿಂದ ಒಂದೊಂದು ಎಷ್ಟು ಯೂನಿಕ್ಕಾಗಿ ಡಿಫ್ರೆಂಟಾಗಿ ಇದಾವೆ ನೋಡಿರಿ. ಇದು ನೋಡಿರಿ ನಮ್ದು ಇಳಕಲ್ ಸ್ಯಾರಿ, ಕುಬ್ಸ, ಮತ್ತು ಎಷ್ಟು ಅದ್ರೊಳಗೆ ಎಷ್ಟು ವೆರೈಟೀಸ್ ಅದಾವೆ ನೋಡಿರಿ, ಎಲ್ಲ ತೊಗೊಂಬಂದು ಇವ್ರು ಇಟ್ಟಾರ. ನನಗಂತೂ ಭಾಳ ಲೈಕ್ ಅದು ಇವರು ಕಲೆಕ್ಷನ್ಸ್. ಆ್ಯಂಡ್ ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ನೀವು ನೋಡಕತ್ತಿದ್ರ ಇವ್ರು ನೋಡ್ರಿ, ಇವ್ರು ತೆಲಂಗಾಣದಿಂದ ಬಂದಾರ. ಇವ್ರದ್ದು ಸ್ಯಾರೀಸ್ ಮತ್ತು very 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 beautiful collections ಅಂತ ಹೇಳ್ಬೋದು. ಆ್ಯಂಡ್ ಇದೆಲ್ಲನೂ ಹ್ಯಾಂಡ್ಲೂಮ್ಸೇನೆ, ಅಂದ್ರೆ ಅವರೇ ನೇಯ್ತಾರಂತ. ಸೊ ಅವರೆಲ್ಲ ಪ್ಲೀಸ್ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ತೊಗೋರಿ ಅಂತ ಹೇಳಿ ನಂಬರ್ ಕೊಟ್ಟಿದ್ದಾರೆ. ಏನಾದ್ರು ಬೇಕಾದ್ರೆ ಕಲೆಕ್ಟ್ ಮಾಡಿ ತೊಗೋಬೋದು, ನಾವು ಆನ್ಲೈನು ಪರ್ಚೇಸ್ ಮಾಡ್ಬೋದು ಅಂತ ಅವ್ರ ಕಡೆ. ಸೊ ನಾನು ನಿಮ್ಗೆ ಆಲ್ರೆಡಿ ಇಲ್ಲಿ ಮೇಲ್ಗಡೆ ಈಗ ಅವ್ರದ್ದು ಅಡ್ರೆಸ್, ಅಂಗಡಿ ನೇಮ್ ಎಲ್ಲ ತೋರ್ಸತ್ತೇನಲ್ಲ. ಸೊ ನಿಮ್ಗೆ ಏನಾದ್ರು ಬೇಕಂದ್ರೆ ಸರ್ಚ್ ಮಾಡಿರಿ, ನಂಬರ್ ಸಿಗ್ತೈತಿ. ಅಲ್ಲಿಂದ ನೀವು ಆನ್ಲೈನು ಆರ್ಡ್ರ್ ಮಾಡೋದು, ಒಂದೊಂದು ಪೀಸನ್ನು ಕೊಡ್ತಾರಂತವ್ರು. ಆ್ಯಂಡ್ ಸ್ಯಾರೀಸ್ ಮತ್ತು ಜೆಂಟ್ಸಲ್ಲಿ ಅದೇ ನೀವು ಕುರ್ತಾಸ್ ಮತ್ತು ಶರ್ಟ್ಸ್ ನೋಡಿದ್ರಲ್ಲ ನೋಡ್ರಿ, ಸಣ್ಣ ಹುಡುಗರ್ದು ಕಾಟನ್, ಪ್ಯೂರ್ ಕಾಟನ್ನಾಗ ಅವರೇ ಸ್ಟಿಚ್ ಮಾಡಿರೋದು ವಿತ್ ಲೈನಿಂಗ್. ಈ ಫುಲ್ ಪ್ಲಾಜೋ ಪ್ಯಾಂಟ್ ಮತ್ತು ಆ ಟಾಪ್ಗೆ ಕಂಪ್ಲೀಟ್ ಸೆಟ್ಟಿಗೆ ಬರೀ 350 ರುಪೀಸ್ ಅಷ್ಟೇ ರೀ. ಇದು ಒರಿಜಿನಲ್ ಕಾಟನ್ ಮತ್ತು ಇದು ಹಂಗೆ ಹಿಂಗೆ ಸಾಧಾರಣ ಲೋಕಲ್ ಕಾಟನ್ಸ್ಗಲ್ಲ ಅವ. ಸೊ ಅದೆಲ್ಲ ಅಷ್ಟು ಕಡಿಮೆ. ಮತ್ತು ಇಲ್ಲಿ ಫ್ರಾಕ್ನ ಏನು ಹೊಲ್ದಾರಲ್ಲ ಚಿಕ್ಕ ಮಕ್ಕಳಿಗೆ, ಆ ಫ್ರಾಕ್ ಬಂದು ಬರೀ 300 ರುಪೀಸ್ ಅಷ್ಟು. ಆ್ಯಂಡ್ ನಾವೆಲ್ಲ ಆಚೆ ಕಡೆ ಅಥವಾ ಮಾಲ್ನಾಗೆಲ್ಲ ಎಷ್ಟು ಕೊಟ್ಟು ತೊಗೋತೇವೆ ನಾವು, ಅದ್ರ ಬದಲು ಇಲ್ಲಿ ಬಂದರೆ ನಮ್ಗೆ ವಿದೌಟ್ ಟ್ಯಾಕ್ಸ್ ಸಿಗ್ತೈತಲ್ಲ, ಅದು ಒಂದು ಅಡ್ವಾಂಟೇಜ್ ಅಂತಲೇ ಹೇಳ್ಬೋದು. ಸೊ ನಂಗೆ ಇವೆಲ್ಲ ಕಲೆಕ್ಷನ್ಸು ಭಾಳ ಅಂದ್ರೆ ಭಾಳ ಲೈಕ್ ಆದವು. ಸೊ ಎಷ್ಟೊಂದು ಜನಕ್ಕೆ ಏನಿರ್ತೈತೆ ಅಂದ್ರೆ hand made products, handloom products ತೊಗೊಳೋದು ಭಾಳ ಆಸೆ ಇರ್ತದೆ. ಸೊ ಅವ್ರದ್ದೊಂದು ಹಾಬಿ ಇರ್ತೈತೆ ಅದು. ಆ್ಯಂಡ್ ಕೆಲವೊಬ್ಬರಿಗೆ ಅಂಥ ಪ್ರಾಡಕ್ಟ್ಸ ಯೂಸ್ ಮಾಡೋದು ಒಂದು ಹವ್ಯಾಸ ಆಗಿಬಿಟ್ಟಿರ್ತೈತಿ ಅಥವಾ ಅಭ್ಯಾಸ ಆಗಿರ್ತೈತಿ. ಸೊ ಅಂಥವ್ರಿಗೆ ಏನಾಕೈತಿ, ಡೈರೆಕ್ಟಾಗಿ ಯಾರು ಹ್ಯಾಂಡ್ಲೂಮ್ ಪ್ರಾಡಕ್ಟ್ಸ್ ಮಾಡ್ತಿರ್ತಾರಲ್ಲ ಅವ್ರ ಹತ್ರನೇ ಪರ್ಚೇಸ್ ಮಾಡೋ ಒಂದು ಅವಕಾಶನ ಗೌರ್ಮೆಂಟ್ ಕಲ್ಪಿಸ್ಕೊಟ್ಟೈತಿ ಇಲ್ಲೇ. So very thankful for the government ಅಂತ ಹೇಳ್ಬೇಕು ಫಸ್ಟ್ ನಾನು. ಆ್ಯಂಡ್ ಎಷ್ಟೊಂದು ಜನಕ್ಕೆ ಈ ಮಾಹಿತಿ ಗೊತ್ತೇ ಇರಂಗಿಲ್ಲ ರೀ, ಈ ಥರ ಏನಂದರೆ ಗೌರ್ಮೆಂಟ್ ಫ್ರೀಯಾಗಿ ನಮಗೆ ಸ್ಟೋರ್ ಹಾಕೊಳಕ್ಕೆ ಕೊಡ್ತೈತೆ ಅಂಥೇಳಿ. ಸೊ ಯಾರ್ಯಾರು ಅವ್ರವ್ರದ್ದು ಹ್ಯಾಂಡ್ಲೂಮ್ಸನ್ನ ಎಷ್ಟೊಂದು ಜನ ಇರ್ತಾರೆ ಮಾಡೋರು, ಕೈಮಗ್ಗ ಮಾಡೋರು. ಸೊ ಅವರೆಲ್ಲ ಈ ವಿಡಿಯೋ ಮುಖಾಂತರ ಹೇಳ್ಬೋದು ಏನಂದ್ರೆ, ನೀವು ಚೆಕ್ ಮಾಡಿರಿ, ನೀವು ಅಪ್ಲೈ ಮಾಡಿರಿ, ಅದೊಂದು ಸಂಘ ಇರುತ್ತಂತೆ, ಅದರಲ್ಲಿ ಜಾಯಿನ್ ಆಗಿ ನೀವು ಸಹ ಈ ರೀತಿ ನಿಮ್ಮ ಸ್ಟೋರ್ನ ಬೇರೆ ಬೇರೆ ಸಿಟಿಲಿ ಬಂದು ನಿಮ್ಮ ನಿಮ್ಮ ಕಲೆಗಳನ್ನು ಪ್ರದರ್ಶಿಸ್ಬೋದು ಅಂತ ತಿಳಿಸ್ತೇನೆ. ಆ್ಯಂಡ್ ಇಲ್ಲೇನಿದಾವಲ್ಲ, ಇವು ಬಂದು ಪ್ಯೂರ್ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತ್ರಿ. ಇವಾಗೇನು ಹಿಡ್ದೇನಲ್ಲ, ನಂಗೆ ಆ ಸ್ಯಾರಿ ಮಾತ್ರ ಭಾಳ ಲೈಕ್ ಆತ. ಆ್ಯಂಡ್ ಅದು ಕಾಸ್ಟ್ ಬಂದು, ಸೊ ಇದ್ರ ಕಾಸ್ಟ್ 9990. ಆ್ಯಂಡ್ ಅವ್ರು ಇನ್ನೂ ಕಮ್ಮಿ ಮಾಡ್ತಾರೆ. ಲಾಸ್ಟ್ ಏನಾರ ಹೋಗಿದ್ವಿ ಅಂದ್ರೆ ನಾವು 50%, ಅರೌಂಡ್ 50%ಕ್ಕಂತೂ 100% ಕಮ್ಮಿ ಮಾಡಿ ಕೊಟ್ಟೇ ಕೊಡ್ತಾರೆ. ಬಟ್ ನಾನು ಗ್ಯಾರಂಟಿ ಕೊಡೋಂಗಿಲ್ಲ, ಬಟ್ ನನಗೆ ಅನಿಸುತ್ತೆ ಲಾಸ್ಟ್ ಡೇ ಆಗಿರೋದ್ರಿಂದ ಕೊಡ್ತಾರೆ ಅವ್ರು ಅಂಥೇಳಿ. ಆಮೇಲೆ ಈ ಸೆಕ್ಷನ್ ನೋಡಿರಿ, ಸಣ್ಣ ಹುಡುಗರ್ದು ಬಟ್ಟೆ, ಸ್ಕರ್ಟ್ಸ್, ಆಮೇಲೆ one piece, frocks, two piece, wow, pure cotton ರೀ ಅದು, ಭಾಳ ಚಲೋ ಬರ್ತಾವೆ ಕ್ವಾಲಿಟಿ ಮಾತ್ರ. ಆ್ಯಂಡ್ ಪ್ರೈಸ್ ಸ್ಟಾರ್ಟ್ ಆಗೋದು ಬರೀ 300 ರುಪೀಸ್, 300 ರೂಪಾಯಿಂದ ಪ್ರೈಸ್ ಸ್ಟಾರ್ಟ್ ಆಗ್ತೈತಿ. ಆ್ಯಂಡ್ ಇನ್ನೂ ಕಮ್ಮಿನೂ ಮಾಡಿಕೊಡ್ತಾರೆ ಅವರಲ್ಲೇ, because ಅದೇ ನಾನು ಆವಾಗಲೇ ಹೇಳ್ದಂಗೆ ಅವ್ರಿಗೇನು GST ಅಥವಾ ಟ್ಯಾಕ್ಸ್ ಏನೂ ಬೀಳಂಗಿಲ್ಲ ಅಲ್ಲ, ಹೀಗಾಗಿ. ಆ್ಯಂಡ್ ಅಲ್ಲಿ ಶೋ ಪೀಸಸ್ಸು ಸಹ ಇದ್ದವು. ಅದನ್ನ ಬಿಟ್ಟರೆ ಹಾಗೆ ನಾವೇ ಮತ್ತು ಬೇರೆ ಬೇರೆ ಏನಂದ್ರೆ ಸೇಮ್ ಕಾಟನ್ ಮಟೀರಿಯಲ್ಸಲ್ಲಿ ಮತ್ತು ಲಕ್ನೋವಿ ಮತ್ತು ಕಾಶ್ಮೀರಿ ಇದರಲ್ಲೇ ಬೇರೆ ಬೇರೆ ಪ್ಯಾಟರ್ನ್ಸ್, ವೆರೈಟೀಸ್, ಕಲರ್ಸ್ ಅವ ಇದ್ದವು ರೀ ಅಲ್ಲಿ. ಅದಾದಮೇಲೆ ನೆಕ್ಸ್ಟ್ ಇನ್ನೇನು ಮುಗೀತಪ್ಪ ಅಂತ ಅಂದ್ಕೊಳತ್ತಿದ್ರೆ ಇಲ್ಲ, ಅದನ್ನು ಬಿಟ್ಟು ಎಕ್ಸ್ಟ್ರಾ ಅವರಲ್ಲಿ ಮತ್ತು ಇಯರಿಂಗ್ಸ್ ಆಗಲಿ, ಮತ್ತು ಬ್ಲ್ಯಾಕ್ ಮೆಟಲ್ ಏನಂದ್ರೆ ನೆಕ್ ಪೀಸಸ್, ಎಲ್ಲ ಜ್ಯುವೆಲರೀಸ್ ಅದನ್ನು ಸಹ ಇಟ್ಟಿದ್ರೆ. ಅದು ಯೂಶ್ವಲಿ ನಮ್ಗೆ ಸಿಗ್ತಾವೆ ಕಮರ್ಷಿಯಲ್ ಸ್ಟ್ರೀಟ್, ಚಿಕ್ಕಪೇಟೆ ಅಥವಾ ಮಲ್ಲೇಶ್ವರಂ. ಸೊ ನಮ್ಗಿಲ್ಲಿ ಲೋಕಲ್ ಮಾರ್ಕೆಟ್ಸಲ್ಲಿ ಈ ಬ್ಲ್ಯಾಕ್ ಮೆಟಲ್ಸ್ ಅಥವಾ ಇಯರಿಂಗ್ಸ್, ಬ್ರಾಸ್ಲೆಟ್ಸ್, what ever ನಮ್ಗೆ ಡೈಲಿ ಯೂಸ್ ಅದಾವಲ್ಲ, ಅವು ಸಿಗ್ತಾವೆ. ಅದನ್ನು ಬಿಟ್ಟು ಇದು ಶೋ ಪೀಸಸ್ ಅದಾವಲ್ರಿ, ನನಗಂತೂ ಇವು ಎಷ್ಟು ಇಷ್ಟ ಆದವು ಅಂದ್ರೆ, ಸ್ಪೆಷಲಿ ಯಾರು ಹೊಸ್ದಾಗಿ ಮನೆ ಕಟ್ಸಾತೀರಿ ಅಥವಾ ಕಟ್ಟಿಸ್ದೋರು ಅಥವಾ ಗಿಫ್ಟ್ ಮಾಡಬೇಕಾಗೈತಲ್ಲ ಗೃಹ ಪ್ರವೇಶಕ್ಕೆ ಅವ್ರಿಗೆ, ಅಥವಾ ಮದ್ವೆಗೂ ಗಿಫ್ಟ್ ಮಾಡ್ಬೋದು ನೀವು. ನೋಡ್ರಿ, ಅದು ರಾಯಲ್ ಎನ್ಫೀಲ್ಡ್ ಬೈಕ್ ಅಂತ ಮೆಟಲ್ ಮಾಡಿದಾರೆ ಅದನ್ನು. ಅವೆಲ್ಲ ಪ್ರೈಸ್ ಬಂದು 8,000, 9,000, 10,000, 20,000 ಇರ್ತಾವೆ ರೀ. ಆ್ಯಕ್ಚುಲಿ ನಾವಿವಾಗ ನೀವು ಮಾಲಲ್ಲಿ ಸ್ಟೋರಲ್ಲಿ ಹೋಗಿ ನೋಡಿದ್ರೆ ಅವತ್ತವ್ರ 65%ಗೆ ಕೊಡ್ತಾರೆ, 100%. ಯಾವಾಗ ನೀವು ಅಂದ್ರೆ ಲಾಸ್ಟ್ ಡೇಗೆ ಹೋದರೆ 65% ಆಫರ್ ಇರುತ್ತೆ. ಸೊ ನಾವು ಹೋದಾಗ 50% ಆಫರ್ ಇತ್ತು ರೀ. ಈಗ ಏನು ಈ ಕೃಷ್ಣ ನೋಡತ್ತಿರಲ್ಲ, ಇದು 40,000 ಇದ್ರ ಕಾಸ್ಟ್. ಆ್ಯಕ್ಚುಲಿ 40,000 ಇರೋ ಕೃಷ್ಣನ ಅವ್ರು 50% ಅವ್ರು 40% ಆಫರ್ ಅಂದರೆ 20,000 ಕೊಡ್ತಾರೆ. ಸೊ ನೀವು ಲಾಸ್ಟ್ ಡೇ ಹೋದರೆ 65% ಆಫರ್ ಅಂದರೆ ನಿಮ್ಗೆ ವಿದಿನ್ 15K ಅಂದರೆ 15,000ಕ್ಕೆ 12,000ಕ್ಕೆ ಅದು ಕೃಷ್ಣ ಬರ್ತೈತೆ ರೀ. ಬ್ರಾಸ್ ಮಟೀರಿಯಲ್ ರೀ ಅದು, ಹೆವಿ ಇರ್ತೈತಿ, ಭಾಳ ಮಸ್ತ್ ಕಾಣ್ತೈತಿ. ಮನೆ ಒಳಗೆ ಒಂದು ಕಾರ್ನರ್ನಾಗ ಇಟ್ರೆ ವಾವ್, ಬ್ಯೂಟಿಫುಲ್ಲಾಗಿ ಕಾಣ್ತೈತಿ. ಇನ್ನು ನಂಗೆ ಆ ಥರ ಆ್ಯಂಟಿಕ್ ಪೀಸಸ್ ಭಾಳ ಲೈಕ್ ಆಗ್ತಾವೆ.
ಓಕೆ, ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ಅದೇ ಏನ ಲಕ್ನವಿ ಚಪ್ಪಲ್ ಮತ್ತು ಅವೆಲ್ಲ ಇಟ್ಟಿದ್ದೀವಿ ರೀ. ಯೂಶ್ವಲಿ ನಿಮ್ಗೆ ನಮ್ಮ ಮಾರ್ಕೆಟ್ನಾಗ ಸಿಕ್ಕ ಸಿಗ್ತಾವೆ. ನಾನು ಲಾಸ್ಟ್ ವಿಡಿಯೋ ಒಂದು ಕಮರ್ಷಿಯಲ್ ಸ್ಟ್ರೀಟ್ದು ಹಾಕಿದ್ನಲ್ಲ, ನಾನು ಅದನ್ನು ವಾಪಸ್ ನಿಮ್ಗೆ ಲಿಂಕ್ ಹಾಕ್ತೇನೆ, ಚೆಕ್ ಮಾಡಿರಿ ನೀವು. ಅಲ್ಲೂ ಕಲೆಕ್ಷನ್ ಸೇಮ್ ಹಂಗೆ ಅದಾವೆ ರೀ ಇವು. ಆ್ಯಂಡ್ ನನಗೆ ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು ರೇಟ್ ಅದು. ಅದು ಬಿಟ್ಟರೆ ಆ್ಯಸ್ ಯೂಶ್ವಲ್ ರಬ್ಬರ್ ಬ್ಯಾಂಡ್ಸ್ ನಾನು ಆವಾಗಲೇ ಹೇಳ್ದಂಗೆ ಆಲ್ ಸ್ಟೇಷ್ನರಿ ಐಟಮ್ಸು ಸಮೇತ ಅಲ್ಲಿ ಅವೈಲೇಬಲ್ ಇದ್ದವು. ಸೊ ಇದ್ರೊಳಗೆ ಏನು ಯೂನಿಕ್ನೆಸ್ ಏನಿಲ್ಲ, ಇದು ಯೂಶ್ವಲಿ ನಮ್ಗೆ ಎಲ್ಲ ಕಡೆನೂ ಸಿಕ್ಕ ಸಿಗ್ತೈತಿ. ಸೊ ನಾ ಅದ್ರ ಮೇಲೆ ಅಷ್ಟೊಂದೇನು ಕಾನ್ಸಂಟ್ರೇಷನ್ ಮಾಡೋಕೆ ಹೋಗಂಗಿಲ್ಲ. ಅದು ಬಿಟ್ರೆ ನೆಕ್ಸ್ಟ್ ಬಾಯ್ಸ್ ಏನು ಸಿಗ್ತಾವಂದ್ರೆ ನೋಡ್ರಿ ನಿಮ್ಗೆ ಬರೀ ಅಷ್ಟೇ 3/4 ಬರ್ಮೋಡಾ ನೈಟ್ ಪ್ಯಾಂಟ್, ಅದು ಬಿಟ್ಟರೆ ಕುರ್ತಾಸ್ ಇದ್ದವು. ಸೊ ಅಗೈನ್ ಮತ್ತು ಹುಡುಗಿಯರಿಗೇನ ಸೆಕ್ಷನ್ಸ್ ನೋಡ್ರಿ, ಇಯರಿಂಗ್ಸ್, ಅದು ಬ್ಲ್ಯಾಕ್ ಮೆಟಲ್ ಇಯರಿಂಗ್ಸ್ ನಾನು ಆವಾಗಲೇ ಹೇಳ್ದಂಗೆ ಕಲೆಕ್ಷನ್ಸ್ ಮಾತ್ರ ನಂಬರ್ 1 ಇದ್ದವು. ಮತ್ತು ಕಲೆಕ್ಷನ್ಸ್ ಲೋಕಲ್ ಇರಲಿಲ್ಲ, collections are like very unique ಆಗಿದ್ದವು. ಯೂಶ್ವಲಿ ನಮ್ಗೆ ಸಿಕ್ಕ ಸಿಗ್ತಾವೆ. ಅದಾದ್ಮೇಲೆ ತಿನ್ನೋ ಐಟಮ್ಸ್ ಆ್ಯಸ್ ಕರ್ದಿದ್ದು ಅವ ಚಿಪ್ಸ್, ಚೂಡ ಅಂತ, ಚುಮ್ಮರಿ ಅಂತ ಅಂಥವೆಲ್ಲ ಇದ್ದವು. ಸೊ ಅದಾದಮೇಲೆ ನೆಕ್ಸ್ಟ್ ಜೆಂಟ್ಸ್ಗೂ ಚಪ್ಪಲ್ಸ್ ಇಟ್ಟಿದ್ರು ಅವರು. ಸೊ ಇದು ಯೂಶ್ವಲಿ ನಿಮಗೆಲ್ಲ ಕಡೆ ಸಿಕ್ಕ ಸಿಗ್ತಾವೆ. So after that next section ಏನಂದ್ರೆ ನನಗೆ ಭಾಳ ಇಂಟ್ರೆಸ್ಟಿಂಗ್ ಸೆಕ್ಷನ್ ಐತೆ ಅದು. ಅದೇನಪ್ಪ ಅಂತ ಅಂದ್ರೆ ತಿನ್ನೋದು ರೀ. ಎಸ್, ಚಾಕ್ಲೇಟ್. ಚಾಕ್ಲೇಟ್ ನೋಡಿದ್ರೆ ಯಾರು ಬ್ಯಾಡ ಅಂತಾರೆ ನೋಡ್ರಿ. ಆಹಾ, ನಾನು ಒಂದು ಕೇಕ್ ಚಾಕ್ಲೇಟ್ ತೊಗೊಂಡೇ ಬಿಟ್ಟೆ. ಅದಾದಮೇಲೆ ನೆಕ್ಸ್ಟ್ ಸ್ಯಾರಿ ಸೆಕ್ಷನ್, ಇವ್ರದ್ದು ಕಲೆಕ್ಷನ್ಸ್ ನನಗೆ ಲೈಕ್ ಆಯ್ತು ರೀ ಭಾಳ. ಆ್ಯಂಡ್ ನೆಕ್ಸ್ಟ್ ಬಂದು ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಇದ್ದವು, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ದು ಎಲ್ಲಾರ್ದು. ಮೇ ಬಿ ಕಟ್ಗೆ ಥರ ಏನೋ ಇದು ಪೇಂಟಿಂಗ್, ಇದೊಂದು ಯೂನಿಕ್ ಅನ್ನಿಸ್ತು ನಂಗೆ. ಆ ಕಡೆ ಪಾರ್ಟ್ ಅಂತೂ ನಿಮ್ಗೆ ಗೊತ್ತೈತಿ. ಆ್ಯಂಡ್ ಇವು ಸ್ಯಾರೀಸ್. ಆ್ಯಂಡ್ ಲಾಸ್ಟ್ಲಿ ಬಂದು ಕಟ್ಗಿದು ಐಟಮ್ಸ್ ಬರ್ತಾವಲ್ರಿ, ಅವ ಇದ್ದುವ ಸಣ್ಣ ಹುಡುಗರ್ದು ಆಟ ಆಡೋದು. ನಂಗೆ ಸ್ಪೆಷಲಿ ಈ ಸೀರೆ ಭಾಳ ಲೈಕ್ ಆತು. ನನ್ನ ಕಡೆ ಆತ್ನದು ಆಲ್ರೆಡಿ ಇತ್ತು, ಅದಕ್ಕೆ ನಾ ಸುಮ್ಮನೆ ಆದೆ. ಸೊ ಇವೆಲ್ಲ ತಿನ್ನೋ ಐಟಮ್ಸ್ ಮಾಮೂಲಿ ಎಲ್ಲ ಕಡೆ ಸಿಕ್ಕ ಸಿಗ್ತಾವೆ ಇವು. ಸೊ ಆ್ಯಂಡ್ ಇಲ್ಲ ಲಾಸ್ಟ್ ಐಟಮ್ಸ್ ಕಟ್ಗಿವ ಏನು ಮಕ್ಳಿಗೆ ಟಾಯ್ಸ್ ಇರ್ತಾವಲ್ಲ ಅವು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ನಾ ಅನ್ಕೊಂಡೇನಿ. ಇಷ್ಟ ಆದ್ರೆ ಪ್ಲೀಸ್ ಲಘು ಲಘು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಕಮೆಂಟ್ ಮಾಡಿರಿ. ನಾ ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ ಆರಾಮಿರ್ರಿ, ಖುಷಿಯಾಗಿರ್ರಿ. ಬಾಯ್ ಬಾಯ್.